ಮಾಡಿದಂಥ ಭ್ರಷ್ಟಾಚಾರಗಳನ್ನು ಮುಚ್ಕೊಳ್ಳೋಕ್ಕೆ ಅನಾವಶ್ಯಕವಾಗಿ ಏನೂ ಇಲ್ಲ ಈ ಕೇಸಲ್ಲಿ ಅವ್ರ ಲ್ಯಾಂಡು ಅವ್ರಿಗೆ ಮಾಡಿಕೊಟ್ಟಿದ್ದಾರೆ ಯಾವುದೇ ಇದಿಲ್ಲ ಹೀಗಾಗಿ ಇದರಲ್ಲಿ ಅರ್ಥ ಇಲ್ಲ ಅದೇನಾದರೂ ಆದರೆ ನಾವು ಒಂದು ನಿರ್ಣಯ ಮಾಡಿದ್ದೇವೆ ಕಾಂಗ್ರೆಸ್ಸಿನ ಎಲ್ಲ ಶಾಸಕರು ಮತ್ತು ಇವರು ನಾವು ಸಿದ್ದರಾಮಯ್ಯವ್ರ ಪರವಾಗಿ ಗಟ್ಟಿಯಾಗಿ ನಿಲ್ತೇವೆ ಹೋರಾಟ ಮಾಡ್ತೇವೆ ಕಾನೂನು ಹೋರಾಟ ಮಾಡ್ತೇವೆ ಮತ್ತು ಅದರಲ್ಲಿ ವಿಶೇಷವಾಗಿ ಕೆಲವು ಜನರಿಗೆ ಬಟ್ಟೆ ಕಿಚ್ಚ ಬಂದ ಏನಪ್ಪ ನಾವು ಇಷ್ಟೆಲ್ಲ ಮೇಲ್ಜಾತಿಯವರಿದ್ದರೂ ಕೂಡ ಒಬ್ಬ ಹಿಂದುಳಿದ ವರ್ಗದ ವ್ಯಕ್ತಿ ಇಷ್ಟೊಂದು ಜನಪ್ರಿಯನಾಗಿ ಮತ್ತೆ ಎರಡನೇ ಸಲ ಮುಖ್ಯಮಂತ್ರಿ ಆದ ಅನ್ನೋದು ಹೊಟ್ಟೆ ಕಿಚ್ಚ ದಿನ ಬಿಜೆಪಿಯಿದೆ ನಿಮ್ಗೆ ಗೊತ್ತಿದೆ ಜೆ ಡಿ ಎಸ್ ಬಿಜೆಪಿ ಇದು ಕಮ್ಯುನಲ್ ಪಾರ್ಟೀಸ ಅಲ್ಲಿರೋರೆಲ್ಲ ಲೀಡರ್ಸ್ಗಳೆಲ್ಲ ಮೇಜರ್ ಕಮ್ಯುನಿಟಿ ಲೀಡರ್ಸ್ ಅದಕ್ಕೆ ಹಿಂಗಾಗಿ ಅನಾವಶ್ಯಕವಾಗಿ ಹಿಂದುಳಿದ ವರ್ಗದ ಬಗ್ಗೆ ಪ್ರಸಿದ್ಧ್ಯಾದಿಯವ್ರ ಬಗ್ಗೆ ಇಲ್ಲಿ ಸಲ್ಲದ ಆರೋಪಗಳನ್ನು ಮಾಡೋದು ಡೈವೆ ಯಾವುದೇ ಪರಿಸ್ಥಿತಿಯಲ್ಲಿ ಸಿದ್ದರಾಮಯ್ಯನವ್ರಿಗೇ ಬೆಂಬಲ ಕೊಡಬೇಕು ನಾವು ಸಿದ್ದರಾಮಯ್ಯ ಒಬ್ಬ ಜನಪ್ರಿಯ ವ್ಯಕ್ತಿ ಇದ್ದಾರೆ ಬದ್ಧತೆ ಇದ್ದರೆ ವ್ಯಕ್ತಿ ಇದ್ದಾರೆ ಅಂತೇಳಿ ಆ ಲಿಂಗಾಯತ್ ಎಮ್ ಎಲ್ ಎಸ್ ಸಪ್ಪ ಕಾಂಗ್ರೆಸ್ ಎಮ್ ಎಲ್ ಎಸ್ ಅಪ್ ಕರ್ನಾಟಕ ಡಿಸೈಡ್ ಇಂಟು ಸಪೋರ್ಟ್ ಚಿತ್ರ ಆರಂಭ ಆದರೆ ನಾನು ಹೇಳಿದ್ದು ಮಧ್ಯ ಮಾಡಿಬಿಟ್ಟಿದ್ದಾರೆ ಅವರು ಇದ್ರ ಬಗ್ಗೆ ನಾನು ಅದಕ್ಕೆ ನಾನು ಹೇಳಿದ್ದು ಪ್ಲೀಸ್ ಕೊಟ್ ದಿಸ್ ಐವತ್ತು ಐವತ್ತು ನಿರ್ಣಯವನ್ನೇ ರದ್ದು ಮಾಡಿಬಿಟ್ಟಿದ್ದಾರೆ ಯಾರು ಸಿದ್ದರಾಮಯ್ಯ ಅಂದ ರದ್ದು ಮಾಡಿಬಿಟ್ಟಿದ್ದಾರೆ ಹೀಗಾಗಿ ಬಾರ್ವಾಗಿ ಬರ್ಬೇಕು ಮಾರ್ಕ್ ಅಂದ್ರೆ ಏನು ಈಗ ಕೆಲವು ಅರ್ಬನ್ ಡೆವಲಪ್ಮೆಂಟ್ ಅಥಾರಿಟಿ ಸಿಕ್ಸ್ಟಿ ಫಾರ್ಟಿ ಸೆವೆಂಟಿ ತರ್ಟಿ ತಮ್ ತಮ್ ಬೇಕಾದಂಗೆ ಮಾಡ್ಕೊಂಡ್ಬಿಟ್ಟಾರೆ ಇದನ್ನು ಮಾಡಿದ್ದು ಬಿಜೆಪಿ ಗೌರ್ಮೆಂಟ್ ನಾವಲ್ಲ ಫಿಫ್ಟಿ ಫಿಫ್ಟಿ ಮಾಡಿದ್ದು